ನಮಸ್ಕಾರ ಸ್ನೇಹಿತರೆ, chandanavana ಚಾನಲ್ಗೆ ಸ್ವಾಗತ. ಕಷ್ಟಪಟ್ಟು ಬೆಳೆ ಹಾಕಿರ್ತೀವಿ, ಇನ್ನೇನು ಫಸಲು ತೆಗಿಬೇಕು ಅಷ್ಟರಲ್ಲಿ ಅತಿಯಾದ ಮಳೆಯಾಗಿ ಬೆಳೆ ಎಲ್ಲ ಜಲಾವರಣ ಆಗುತ್ತೆ, ಸೈಕ್ಲೋನ್ ಬರುತ್ತೆ, ಪ್ರವಾಹ ಆಗುತ್ತೆ, ಆಲಿ ಕಲ್ಲಿನ ಮಳೆ ಆಗುತ್ತೆ, ಇತ್ಯಾದಿ ಸಮಸ್ಯೆಗಳಿಂದ ಬೆಳೆದಿರುವಂತಹ ಬೆಳೆಯೆಲ್ಲ ನಾಶ ಆಗುತ್ತೆ. ಆಗ ಏನು ಮಾಡೋದು? ಅಷ್ಟೇ ಅಲ್ಲ, ಅರಣ್ಯ ಬೆಟ್ಟದ ಪ್ರದೇಶದ ಸುತ್ತಮುತ್ತಲು ಕೃಷಿ ಮಾಡುವಂತಹ ನಮ್ಮ ರೈತರಿಗೆ ಕಾಡುವಂತಹ ಅತಿ ದೊಡ್ಡ ಸಮಸ್ಯೆ ಯಾವುದಪ್ಪ ಅಂದರೆ ಅದು ಪ್ರಾಣಿಗಳ ದಾಳಿ. ಕಬ್ಬು ಹಾಕಿರ್ತೀವಿ, ಬಾಳೆ ಹಾಕಿರ್ತೀವಿ, ನೆಲಗಡಲೆ ಹಾಕಿರ್ತೀವಿ, ತರಕಾರಿ ಹಣ್ಣುಗಳನ್ನು ಹಾಕಿರ್ತೀವಿ. ಆಗ ಬಂದಂತಹ ಪ್ರಾಣಿಗಳು ಬೆಳೆಯನ್ನು ನಾಶ ಮಾಡಿದ್ರೆ ನಮ್ಮ ರೈತ ಏನು ಮಾಡಬೇಕು? ನಮ್ಮ ರೈತನ ಕಷ್ಟ, ಬಂಡವಾಳದ ಗತಿ ಏನು? ಆದ್ದರಿಂದ ಸ್ನೇಹಿತರೆ, ಈ ಬೆಳೆ ನಾಶದಿಂದ ಪಾರಾಗಲಿಕ್ಕೆ ನಾನು ನಿಮಗೆ ಪರಿಚಯಿಸ್ತಾ ಇದ್ದೀನಿ Kshema General Insurance. ಸ್ನೇಹಿತರೆ, ಇದು ಕೃಷಿ ಕ್ಷೇತ್ರದ ಮೇಲೆ ಕೇಂದ್ರೀಕೃತ ಆಗಿರುವಂತಹ ಒಂದು ವಿಮಾ ಕಂಪನಿ. ನೀವು ಬೆಳೆದಂತಹ ಬೆಳೆಗೆ ಇದು ಇನ್ಸೂರೆನ್ಸನ್ನು ಒದಗಿಸುತ್ತೆ. ಋತುವಿನ ಉದ್ದಕ್ಕೂ ನಿಮ್ಮ ಮನಸ್ಸಿಗೆ ಶಾಂತಿಯನ್ನು ಒದಗಿಸುತ್ತೆ. ಆಗ ನೀವು ಉತ್ತಮ ಬೆಳೆಯನ್ನು ತೆಗಿಲಿಕ್ಕೆ ಹೆಚ್ಚು ಗಮನವನ್ನು ಹರಿಸ್ಬೋದು. ರೈತರು ಬೆಳೆ ಇನ್ಸೂರೆನ್ಸ್ ಖರೀದಿಸುವುದರಿಂದ ಹಿಡಿದು ಕ್ಲೈಮ್ ಮಾಡುವವರೆಗೂ ಈ ಕ್ಷೇಮ ಆ್ಯಪ್ ಯಾವುದೇ ಸಮಸ್ಯೆ ಇಲ್ಲದಂತೆ ನಿಮಗೆ ಉತ್ತಮ ಸೇವೆಯನ್ನು ನೀಡುತ್ತೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಈ ಕ್ಷೇಮ ಆ್ಯಪ್ 9 ವಿಧದ ಅಪಾಯಗಳಿಂದ ನಮ್ಮ ರೈತರನ್ನು ರಕ್ಷಣೆ ಮಾಡುತ್ತೆ. ಆ ಅಪಾಯಗಳು ಯಾವುದು ಅಂತ ಕೇಳ್ತೀರಾ? ಅದು ಜಲಾವೃತ ಆಗಿರ್ಬೋದು, ಭೂಕಂಪನ ಆಗಿರ್ಬೋದು, ವಿಮಾನ ಹಾನಿ, ಚಂಡಮಾರುತ, ಆಲಿಕಲ್ಲು ಮಳೆ, ಭೂಕುಸಿತ, ಪ್ರವಾಹ, ಸಿಡಿಲಿನಿಂದ ಬೆಂಕಿ ಮತ್ತು ಪ್ರಾಣಿಗಳ ದಾಳಿ, ಹೀಗೆ ಎಲ್ಲ 9 ಅಪಾಯಗಳಿಂದ ರೈತರ ಬೆಳೆಗೆ ರಕ್ಷಣೆ ನೀಡುತ್ತದೆ. ಈ ಕ್ಷೇಮ ಇನ್ಸೂರೆನ್ಸ್ನಲ್ಲಿ 2 ರೀತಿಯ ಯೋಜನೆಗಳಿದ್ದಾವೆ. ಒಂದು ಕ್ಷೇಮ ಸುಕೃತಿ, ಇನ್ನೊಂದು ಕ್ಷೇಮ ಪ್ರಕೃತಿ. ಈ 2 ಯೋಜನೆಗಳಿದಾವಲ್ಲ, ನಾನು ಹೇಳಿದಂತಹ 9 ಅಪಾಯಗಳಿಂದ ನಿಮಗೆ ಬೇರೆ ಬೇರೆ ಆಯಾಮಗಳಲ್ಲಿ ಕವರೇಜ್ಗಳನ್ನು ನೀಡುತ್ತವೆ, ವಿಭಿನ್ನ ವ್ಯಾಪ್ತಿಯನ್ನು ನೀಡುತ್ತವೆ. ಹಾಗಾದರೆ ಈ ಯೋಜನೆ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ವಿವರವಾಗಿ ತಿಳ್ಕೊಳ್ಳೋಣ ಬನ್ನಿ. ಕ್ಷೇಮ ಸುಕೃತಿ ಇದು ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ನಾವು ಖರೀದಿಸಬಹುದಾದ ಒಂದು ಪ್ಲಾನ್. ಇದು ಪ್ರತಿ ಎಕರೆಗೆ ಕೇವಲ ₹499 ಲಭ್ಯವಿದೆ. ಈ ಒಂದು ಯೋಜನೆಯಲ್ಲಿ ಇರುವಂತಹ 9 ಅಪಾಯಗಳಲ್ಲಿ ನೀವು ಎದುರಿಸಬಹುದಾದಂತಹ ಯಾವುದಾದರೂ ಅಪಾಯವನ್ನು, ನಿಖರವಾದ ಅಪಾಯವನ್ನು ನೀವು ಸೆಲೆಕ್ಟ್ ಮಾಡಬಹುದು. ಇದರ ಜೊತೆಗೆ ನೀವು ಎದುರಿಸಬಹುದಾದ ಒಂದು ಸಣ್ಣ ಅಪಾಯವನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬಹುದು. ಈ ಒಂದು ಪ್ಲಾನಲ್ಲಿ 100ಕ್ಕೂ ಹೆಚ್ಚು ಬೆಳೆಗಳಿಗೆ ಇನ್ಸೂರೆನ್ಸನ್ನು ಒದಗಿಸುತ್ತೆ. ಅಷ್ಟೇ ಅಲ್ಲ, ಹೆಚ್ಚುವರಿ ಪ್ರೀಮಿಯಂನೊಂದಿಗೆ ಹೆಚ್ಚು ವಿಮಾ ಮೊತ್ತದ ಆಯ್ಕೆಯನ್ನು ಸಹ ನಿಮಗೆ ಕೊಡುತ್ತೆ. ಈಗ ಇನ್ನೊಂದು ಯೋಜನೆ ಕ್ಷೇಮ ಪ್ರಕೃತಿಯ ಬಗ್ಗೆ ತಿಳಿಯೋದಾದರೆ ಇದು ಕೂಡ ಕ್ಷೇಮ ಸುಕೃತಿಯ ಹಾಗೇನೆ 100ಕ್ಕೂ ಹೆಚ್ಚು ಬೆಳೆಗಳಿಗೆ ವಿಮೆಯನ್ನು ಒದಗಿಸುತ್ತೆ. ಅಂದರೆ ಕ್ಷೇಮ ಪ್ರಕೃತಿ ಮತ್ತು ಕ್ಷೇಮ ಸುಕೃತಿ ಈ ಎರಡರ ನಡುವೆ ಏನು ವ್ಯತ್ಯಾಸ ಇದೆ ಅಂತ ನೀವು ಕೇಳ್ಬೋದು. ಕ್ಷೇಮ ಪ್ರಕೃತಿ 9 ಅಪಾಯಗಳ ವಿರುದ್ಧ ಸಮಗ್ರವಾದ ರಕ್ಷಣೆಯನ್ನು ನೀಡುತ್ತೆ. ಅಂದರೆ ಈ ಲಿಸ್ಟಲ್ಲಿರುವಂತಹ 9 ಅಪಾಯಗಳಿಗೂ ಕೂಡ ಇನ್ಶೂರೆನ್ಸನ್ನು ಒದಗಿಸುತ್ತೆ. ನೀವು ಪಾವತಿಸಬೇಕಾದ ಪ್ರೀಮಿಯಂ ಮತ್ತು ನೀವು ವಿಮೆ ಮಾಡಲಾದ ಮೊತ್ತವು ನೀವು ಹಾಕಿರುವಂತಹ ಬೆಳೆ, ನಿಮ್ಮ ಜಮೀನು ಇರುವಂತಹ ಸ್ಥಳದ ಅದರ ಆಧಾರದ ಮೇಲೆ ನಿರ್ಧಾರ ಆಗುತ್ತೆ. ಸ್ನೇಹಿತರೆ, ಸಂಪೂರ್ಣ ಬೆಳೆ ರಕ್ಷಣೆಗೆ ನೀವು ಕ್ಷೇಮ ಪ್ರಕೃತಿ ಯೋಜನೆಯನ್ನು ಖರೀದಿಸಬಹುದು ಅಥವಾ ನಮ್ಮ ಅಗತ್ಯಕ್ಕೆ ಅನುಗುಣವಾಗಿ ಇನ್ಶೂರೆನ್ಸ್ ಪಡೆಯಲು ಕ್ಷೇಮ ಸುಕೃತಿ ಯೋಜನೆಯನ್ನು ಕೈಗೆಟುಕುವ ಬೆಲೆಯಲ್ಲಿ ಖರೀದಿ ಮಾಡಬಹುದು. ನನಗಂತೂ ಕ್ಷೇಮ ಸುಕೃತಿ ಯೋಜನೆ ತುಂಬಾ ಇಷ್ಟ ಆಯಿತು. ಕಾರಣ ಇದು ಕಡಿಮೆ ಬೆಲೆ, ಜೊತೆಗೆ ನನಗೆ ಎದುರಾಗುವಂತಹ ಅಪಾಯಗಳನ್ನು ನಾನು ಸೆಲೆಕ್ಟ್ ಮಾಡಿಕೊಂಡು ಈ ಒಂದು ಯೋಜನೆಯನ್ನು ಪಡಿಬಹುದು. ಉದಾಹರಣೆಗೆ ನಾನು ಪ್ರಾಣಿಗಳ ದಾಳಿ, ಸೈಕ್ಲೋನ್ ಮಾತ್ರ ಆಯ್ಕೆ ಮಾಡ್ಕೊಳ್ತೀನಿ. ಯಾಕಂದರೆ ನನ್ನ ಪ್ರದೇಶದಲ್ಲಿ ಹೆಚ್ಚಾಗಿ ಆಗ್ತಾ ಇರುವಂತಹದ್ದು ಈ ರೀತಿಯ ಅಪಾಯಗಳೇ. ನನ್ನ ಪ್ರದೇಶದಲ್ಲಿ ಯಾವತ್ತೂ ಕೂಡ ವಿಮಾನ ಹಾನಿಯಿಂದ ಬೆಳೆ ನಷ್ಟ ಆಯಿತು ಅನ್ನೋದನ್ನು ನಾನು ಇಲ್ಲಿವರೆಗೂ ಕೂಡ ಕೇಳಿಯೇ ಇಲ್ಲ. ಹಾಗಿರುವಾಗ ಸುಮ್ಮನೆ ಬೇರೆ ಅಪಾಯಗಳಿಗೆ ಯಾಕೆ ಹಣವನ್ನು ಪಾವತಿ ಮಾಡಬೇಕು ಅಲ್ವಾ? ಬೆಳೆಯ ರಕ್ಷಣೆ ಕೈಗೆಟುಕುವ ಬೆಲೆಯಲ್ಲಿ. ಸ್ನೇಹಿತರೆ, ಈ ಎರಡೂ ಯೋಜನೆಗಳನ್ನು ಮನೆಯಲ್ಲೇ ಕುಳಿತುಕೊಂಡು ನೀವು ಕ್ಷೇಮ ಆ್ಯಪ್ ಮೂಲಕ ಖರೀದಿಸ್ಬೋದು. ನೀವು ಮಾಡಬೇಕಾಗಿರೋದು ಒಂದೇ, ನಿಮ್ಮ ಮೊಬೈಲಲ್ಲಿರುವಂತಹ ಪ್ಲೇಸ್ಟೋರ್ಗೆ ಹೋಗಿ ಕ್ಷೇಮ ಅಂತ ಟೈಪ್ ಮಾಡಿ ಸುಲಭವಾಗಿ ಕ್ಷೇಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆ ಸುಲಭವಾಗಿ ಕ್ಷೇಮ ಆ್ಯಪ್ ಮೂಲಕ ಬೆಳೆ ವಿಮೆಯನ್ನು ಕೂಡ ನೀವು ಖರೀದಿಸಬಹುದು.
ಯಾಕಂದ್ರೆ ಇದು ಐ ಟೆಕ್ನಾಲಜಿಯಿಂದ ಕೂಡಿದೆ.
ಇದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದರೆ, ಇದು ಸಂಪೂರ್ಣವಾಗಿ ಪಾರದರ್ಶಕತೆಯಿಂದ ಕೂಡಿದೆ. ಉಪಗ್ರಹ ಆಧಾರಿತ ಚಿತ್ರಣಗಳ ಮೂಲಕ ನೀವು ಇನ್ಶೂರೆನ್ಸನ್ನು ಕ್ಲೈಮ್ ಮಾಡ್ಕೋಬೋದು. ಯಾಕಂದರೆ ಈ ಆ್ಯಪ್ ಬಳಕೆದಾರರ ಸ್ನೇಹಿಯಾಗಿದೆ. ಇದು ಇನ್ಶೂರೆನ್ಸ್ ಖರೀದಿ ಮಾಡೋದ್ರಿಂದ ಹಿಡಿದು ಕ್ಲೈಮ್ ಮಾಡೋವರೆಗೂ ತುಂಬಾನೇ ಸುಲಭ. ಈ ಕ್ಷೇಮ ಆ್ಯಪ್ನಲ್ಲಿ ಇನ್ನೊಂದು ಮೆಚ್ಚುವಂತಹ ವಿಷಯ ಅಂದರೆ ವೇಗವಾಗಿ ಕ್ಲೈಮ್ ಸೆಟಲ್ಮೆಂಟ್ ಮಾಡ್ಕೋಬೋದು.
ಉದಾಹರಣೆಗೆ ಹೇಳಬೇಕು ಅಂದರೆ ಒಂದು ಕ್ಲೈಮ್ ಕೇವಲ 48 ಗಂಟೆಗಳಲ್ಲೇ ಸೆಟಲ್ಮೆಂಟ್ ಆಗಿದೆ.
ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೊಟ್ಟಿರುವಂತಹ ಟೋಲ್ ಫ್ರೀ ನಂಬರ್ಗೆ ಕರೆ ಮಾಡಿ ಅಥವಾ ಕ್ಷೇಮ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ಅಗತ್ಯಗಳಿಗೆ ಸೂಕ್ತವಾದ ಬೆಳೆ ವಿಮೆಯನ್ನು ಖರೀದಿಸಿ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಕೂಡ ನಮಸ್ಕಾರ.